Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇವತ್ತಿನ ಬ್ಲಾಗಲ್ಲಿ ನಾನು ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದರ್ಶನ ಮಾಡಿರೋ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಮಂಗಳವಾರ ತುಂಬ ಚೆನ್ನಾಗಿ ಈ ಪೂಜೆ ನಡೆಯುತ್ತೆ ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ. ಫ್ರೆಂಡ್ಸ್, ಇದು ಬಂದು ತುಮಕೂರಿಂದ ಬಂದರೆ ದಾವಸ್ಪೇಟೆಯಿಂದ 35 ಕಿಲೋಮೀಟರ್ಸ್ ಆಗುತ್ತೆ. ಬೆಂಗಳೂರಿಂದ ಕೂಡ ನಾವು ದಾವಸ್ಪೇಟೆ ರೀಚ್ ಆದರೆ ದಾವಸ್ಪೇಟೆಯಿಂದ 35 ಕಿಲೋಮೀಟರ್ಸ್ ಆಗುತ್ತೆ. ಗೊರವನಹಳ್ಳಿ ಮಹಾಲಕ್ಷ್ಮಿ ಕೊರಟಗೆರೆ ತಾಲೂಕು ಬರುತ್ತೆ ಇದು. ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ನಿಮ್ಮದು ಯಾವುದೇ ಥರ ಪ್ರಾಬ್ಲಮ್ ಇರ್ಬೋದು, ಹಣಕಾಸಿಂದು ಏನೇ ಪ್ರಾಬ್ಲಮ್ ಇದ್ರೂ ಖಂಡಿತ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ನಾನು ಕೂಡ ಸುಮಾರು ವರ್ಷಗಳ ನಂತರ ಈ ದೇವಸ್ಥಾನಕ್ಕೆ ಹೋಗಿ ದರ್ಶನನ ಮಾಡ್ಕೊಂಡು ಬಂದೆ. ಅಂದರೆ ನಾನು, ನನ್ನ ಫ್ರೆಂಡು ಆಶಾ ಮತ್ತು ನಮ್ಮ ಮನೆ ನನ್ನ ಫ್ರೆಂಡು ಮತ್ತೊಬ್ಬರು ಲಕ್ಷ್ಮಿ ಮತ್ತು ನಮ್ಮಮ್ಮ ಹೋಗಿದ್ವಿ. 4 ಜನ ಹೋಗಿದ್ವಿ. ಶುಕ್ರವಾರನೇ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಶುಕ್ರವಾರ ಪೂಜೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನಾವು ಹೋದಾಗ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಹಾಗಾಗಿ ನಾವು ದರ್ಶನನ ಬೇಗ ಮುಗಿಸ್ಕೊಂಡು ಬಂದ್ವಿ. ಆಶಾ ಇವರು ನನ್ನ ಫ್ರೆಂಡು. ತುಂಬ ಇಷ್ಟ ಆಯಿತು ನನಗೆ ದೇವಸ್ಥಾನ ಕೂಡ. ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಏನೇ ಹರಕೆಗಳಿದ್ರೂ ಹರಕೆ ಮಾಡಿಕೊಂಡು ನಾವು ಸಂಕಲ್ಪನ ಮಾಡ್ಕೊಂಡು ಬಂದರೆ ಖಂಡಿತ ನೆರವೇರಿಸ್ತಾರೆ ಮಹಾಲಕ್ಷ್ಮಿ ಅಮ್ಮನವರು. ಇವರು ನಮ್ಮಮ್ಮ. ನಾವು ತುಂಬ ಪ್ರಾಬ್ಲಮಲ್ಲಿ ಇದ್ದೀವಿ ಅನ್ನೋರು ಅಲ್ಲಿ ಹೋಗಿ ಒಂದು ಸರಿ ಪೂಜೆನ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡು ಬಂದು ನೀವು ಹರಕೆನ ತೀರಿಸಿ, ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸ ಪ್ರತಿಯೊಂದು ನೆರವೇರುತ್ತೆ. ಹಾಗಾಗಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ಪೂಜೆನ ತೊಗೊಂಡು ಅಮ್ಮ, ನಮ್ಮ ಫ್ರೆಂಡ್ ಲಕ್ಷ್ಮಿ ಎಲ್ಲ ಪೂಜೆ ತೊಗೊಂಡಿದ್ರು. ನಾನು ವಿಡಿಯೋನ ಮಾಡ್ತಾಯಿದ್ದೆ. ದೇವಸ್ಥಾನದ ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ರಶ್ ಇರಲಿಲ್ಲ. ನಾವು ಮಾರ್ನಿಂಗ್ ಬೇಗ ಹೋಗಿದ್ವಿ, ಹಾಗಾಗಿ ಜನ ಸ್ವಲ್ಪ ಕಮ್ಮಿ ಇದ್ದರು. ನೀಟಾಗಿ ಅಮ್ಮನವರ ದರ್ಶನ ಆಯಿತು ನಮಗೆ, ಮಹಾಲಕ್ಷ್ಮಿ ಅಮ್ಮನವ್ರದ್ದು. ಸುಮಾರು ವರ್ಷಗಳ ಇತಿಹಾಸನೇ ಇದೆ ಈ ದೇವಸ್ಥಾನಕ್ಕೂ ಕೂಡ. ಕಮಲಮ್ಮ ಅವರು ಅನ್ನೋರು ಕನಸಲ್ಲಿ ಬಂದು ನಾನಿಲ್ಲಿ ನನ್ನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ರಂತೆ. ಆ ಕಮಲಮ್ಮ ದೇವಿಯವ್ರದ್ದು ಕೂಡ, ಅಂದರೆ ಕಮಲಮ್ಮ ಅವ್ರದ್ದು ಅಲ್ಲಿ ಸಮಾಧಿ ಕೂಡ ಇದೆ. ಆ ವಿಡಿಯೋನ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲಿ ಸ್ವಲ್ಪ ಬೀಗ ಹಾಕಿದ್ರು. ಹಾಗಾಗಿ ನಾವು ಅದನ್ನು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನದೊಳಗಡೆ ನಾವು ಪೂಜೆನ ಮಾಡಿಸ್ತಾ ಇದ್ವಿ. ಇದು ಮಹಾಲಕ್ಷ್ಮಿ ಅಮ್ಮನವರ ಪಾದಕ್ಕೆ, ಅಂದರೆ ಪಾದ ಕಂಬ ಇದೆ. ಕಂಬದ ಮುಂದೆ ಈ ಪಾದ ಇಟ್ಟಿದ್ದಾರೆ. ಮೊದಲು ನಾವು ಇದನ್ನು ಸ್ಪರ್ಶ ಮಾಡಿ ಕೈ ಮುಕ್ಕೊಂಡು ಒಳಗಡೆ ಹೋಗಬೇಕು. ನೋಡಿ, ಒಳಗಡೆ ಗೋಲ್ಡು ಇದರಲ್ಲಿ ಈ ಕವರಿಂಗ್ ಮಾಡಿರೋ ಥರ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮಹಾಲಕ್ಷ್ಮಿ ಅಮ್ಮ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಹತ್ರದಿಂದ ವಿಡಿಯೋ ಮಾಡೋದಕ್ಕೆ ಅವರು ಬಿಡಲಿಲ್ಲ. ನಾನು ಹೊರಗಡೆಯಿಂದ ವಿಡಿಯೋನ ಮಾಡಿರೋದು ಈ ದೇವಸ್ಥಾನದಲ್ಲಿ. ಯಾಕಂದರೆ ದೇವಸ್ಥಾನದ ಒಳಗಡೆ ಎಲ್ಲೂ ಫೋನ್ ಅಲೋ ಇರೋದಿಲ್ಲ. ಆದರೂ ಕೂಡ ನಾನು ಅವ್ರನ್ನ ಕೇಳಿಕೊಂಡು ಹೊರಗಡೆ ಅಂದರೆ ಪೂಜೆ ತೊಗೊಂಡು ಹೋದ್ವಲ್ಲ, ಬಾಗ್ಲು ಡೋರ್ ಹತ್ರದಿಂದ ನಾನು ವಿಡಿಯೋನ ಮಾಡಿರೋದು. ಮತ್ತು ಇಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಮಲಗಿರೋ ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಬಂದ್ವಿ. ರಂಗನಾಥ ಸ್ವಾಮಿ ಎಷ್ಟು ಚೆನ್ನಾಗಿ ಮಲಗಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ ಇಲ್ಲಿ. ನೋಡ್ತಾ ಇದ್ದೀರಲ್ಲ ರಂಗನಾಥ ಸ್ವಾಮಿ, ಕಾಲು ಒತ್ತುತ್ತಾ ಇರೋ ಲಕ್ಷ್ಮೀ ದೇವಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಅನ್ನದಾಸೋಹ ಕೂಡ ಪ್ರತಿದಿನ ಇರುತ್ತೆ ನೋಡಿ. ಇದು ಅನ್ನದಾಸೋಹ ಇರೋ ಅನ್ನದಾಸೋಹ ದೇವಾಲಯ ಅಂತ ಬರೆದಿದ್ದಾರೆ ನೋಡಿ. ದೊಡ್ಡ ಹಾಲಿದು, ತುಂಬ ದೊಡ್ಡ ಹಾಲು. ಹೇಳಬೇಕು ಅಂದರೆ ನಾನು ಇಷ್ಟು ದೊಡ್ಡ ಹಾಲನ್ನು ಎಲ್ಲೂ ನೋಡೇ ಇಲ್ಲ. ಧರ್ಮಸ್ಥಳದಲ್ಲಿ ಇದೆಯಲ್ಲ ಆ ಥರ ಇದೆ ಫ್ರೆಂಡ್ಸ್ ಹಾಲು. ಬೇಗ ಹೋಗಿರೋದ್ರಿಂದ ನಾವು 11:30 12 ಗಂಟೆಗೆಲ್ಲ ಊಟನ ಮಾಡಿದ್ವಿ. ಅಲ್ಲಿ ಕೂಡ ಊಟ ಬಡಿಸೋರು ಇವರು. ತುಂಬ ಇಷ್ಟ ಆಯಿತು. ಆಂಟಿಗೆ ವಿಡಿಯೋ ಮಾಡ್ತೀನಿ ಅಂತ ಕೇಳಿದಾಗ ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿದ್ರು ಪಾಪ. ನಮ್ಮ ಚಾನಲ್ ಇದೆ ಅಂತ ಹೇಳಿದೆ. ಹಾಗಾಗಿ ನೋಡಿ ಇಲ್ಲಿ ಅನ್ನದಾಸೋಹ ನಡೆಯುತ್ತಲ್ಲ, ಅಲ್ಲಿ ಕೂಡ ಮಹಾಲಕ್ಷ್ಮೀ ದೇವಿದು ಫೋಟೋ ಹಾಕಿದ್ದಾರೆ. ಇಲ್ಲೂ ಕೂಡ ಕಾಣಿಕೆ ಉಂಡಿ ಇದೆ. ನಮ್ಮ ಕೈಲಿ ಸಾಧ್ಯವಾದಷ್ಟು ದುಡ್ಡನ್ನು ಇಲ್ಲಿ ಹಾಕ್ಬೋದು ಫ್ರೆಂಡ್ಸ್. ಬಟ್ ನಾವೇನೇ ಅಂದ್ಕೊಂಡ್ರು ಮಹಾಲಕ್ಷ್ಮಿ ತಾಯಿ ಖಂಡಿತ ನೆರವೇರಿಸ್ತಾರೆ. ನೋಡಿ ಇದೇ ಹಾಲಿದು ದಾಸೋಹ ಭವನ ಅಂತ ಇದೆ ನೋಡಿ, ಶ್ರೀ ಮಹಾಲಕ್ಷ್ಮಿ ದಾಸೋಹ ಭವನ ಅಂತ. ತುಂಬ ದೊಡ್ಡ ಹಾಲು ಫ್ರೆಂಡ್ಸ್. ನೋಡಬೇಕಾದ್ರೆ ತುಂಬ ತುಂಬ ಜಾಗ ಇದೆ, ಪ್ಲೇಸ್ ಇದೆ. ಇಲ್ಲಿ ಮುಂದೆ ಕೂಡ ಗ್ರೀನರಿ, ತೋಟಗಳು ಎಲ್ಲ ತುಂಬ ಚೆನ್ನಾಗಿದೆ. ಖಾಲಿ ಜಾಗ ಕೂಡ ಇನ್ನೂ ಇದೆ. ನಾನು ಇಷ್ಟು ದೊಡ್ಡ ಹಾಲು, ಇಷ್ಟು ದೊಡ್ಡ ಇದನ್ನು ನಾನು ಎಲ್ಲೂ ನೋಡಿಲ್ಲ. ತುಂಬ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ದೇವಸ್ಥಾನದ ಹತ್ರ ಚಿಕ್ಕ ಚಿಕ್ಕ ಅಂಗಡಿಗಳಿದೆ. ಅಲ್ಲಿ ಕೂಡ ಲಕ್ಷ್ಮೀ ದೇವಿ ಫೋಟೋಗಳು, ನಿಮಗೆ ಏನು ಬೇಕು ಲಕ್ಷ್ಮೀ ಪಾದುಕೆ, ರಂಗೋಲೆ ಹಾಕೋದು, ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ದೇವಸ್ಥಾನದ ಹತ್ರನೇ ಸಿಗುತ್ತೆ. ಮತ್ತು ಬ್ಯಾಂಗಲ್ ಸ್ಟೋರ್ಸ್ ಕೂಡ ಇದ್ದಾವೆ. ನಮಗೆ ಯಾವ ಥರ ಚೈನ್ಸು ನೋಡಿ ನೋಡ್ತಾ ಇದ್ದೀರಲ್ಲ, ಮಣಿ ಸರಗಳು ಮತ್ತು ಬ್ಯಾಂಗಲ್ಸು, ನಿಮ್ಗೆ ಏನು ಬೇಕಾದರೂ ಸಿಗುತ್ತೆ. ಬಟ್ ತುಂಬ ಕಮ್ಮಿನೇ ಇದೆ, ರೇಟ್ ಏನಂತ ಜಾಸ್ತಿ ಇಲ್ಲ. ನಾವು ಕೂಡ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ, ತುಂಬ ಇಷ್ಟ ಆಯಿತು. ಇಲ್ಲಿ ಲಕ್ಷ್ಮೀ ಶಿಲೆಗಳು, ಫೋಟೋಗಳು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದ್ದಾವೆ. ದೇವಸ್ಥಾನದ ಪಕ್ಕದಲ್ಲೇ ಇದೆ ಈ ಅಂಗಡಿಗಳು. ನಾವು ಕೂಡ ತುಂಬ ಅಂದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಬೆಂಗಳೂರಿಂದ ತುಂಬ ಹತ್ರನೇ ಇದೆ, ಬೇಗನೆ ಹೋಗ್ಬೋದು. 1.5 ಅವರ್ ಆದರೆ ಸಾಕು ಬೆಂಗಳೂರಿಂದ ಹೋಗೋದಕ್ಕೆ. ನಾವು ದಾಬಸ್ಪೇಟೆ ರೀಚ್ ಆದರೆ ಸಾಕು, ಅಲ್ಲಿಂದ 35 ಕಿಲೋಮೀಟರ್ಸ್ ಆಗುತ್ತಷ್ಟೆ. ಅಮ್ಮ ಆಶಾ ಎಲ್ಲ ಪರ್ಚೇಸ್ ಒಳಗಡೆ ಮಾಡ್ತಾಯಿದ್ರು, ನಾನು ಕೂಡ ಹೋದೆ ಒಳಗಡೆ, ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಮತ್ತು ಅಲ್ಲಿ ಫ್ರೆಶ್ ತರಕಾರಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ಅಲ್ಲೆಲ್ಲ ಸುತ್ತ ತೋಟಗಳಿರೋದ್ರಿಂದ ತರಕಾರಿಗಳೆಲ್ಲ ಬೆಳೀತಾರೆ, ಹಾಗಾಗಿ ಅಲ್ಲಿ ತರಕಾರಿ ಕೂಡ ಸಿಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಮರೀದೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿನ ಭೇಟಿ ಮಾಡಿ. ನಿಮ್ಮ ಕಷ್ಟಗಳು, ಕಾರ್ಪಣ್ಯಗಳು ಏನೇ ಇರ್ಬೋದು ಖಂಡಿತ ಎಲ್ಲ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ಭೇಟಿ ಕೊಡಿ. ಅಲ್ಲಿ ಒಂದ್ಸರಿ ಹೋಗಿ ನೀವು ಹೇಳ್ಕೊಂಡು ಬಂದರೆ ಅಮ್ಮನವರ ಹತ್ರ ಖಂಡಿತ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ತಾರೆ ಮಹಾಲಕ್ಷ್ಮಿ ಅಮ್ಮನವರು. ಮಿಸ್ ಮಾಡದೆ ಹೋಗಿ. ನಾನು ಕೂಡ ತುಂಬಾ ನಂಬಿದ್ದೀನಿ ಮಹಾಲಕ್ಷ್ಮಿ ತಾಯಿನ. ನನಗೂ ಕೂಡ ಕೈ ಹಿಡ್ದಿದ್ದಾರೆ, ನಾನು ಕೂಡ ತುಂಬ ನಂಬಿದ್ದೀನಿ. ಪೂಜೆ ಕೂಡ ಮಾಡ್ತೀನಿ, ಲಕ್ಷ್ಮಿ ಫೋಟೋ ಕೂಡ ಇದೆ, ಇಟ್ಟಿದ್ದೀನಿ. ಹಾಗಾಗಿ ತುಂಬ ನಂಬ್ತೀನಿ. ಅಲ್ಲಿ ಅನ್ನದಾಸೋಹ ಕೂಡ ಇದೆ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿತ್ತು. ಪ್ರಸಾದನ ನಾವು ಕೂಡ ಸ್ವೀಕರಿಸಿದ್ವಿ. ಸ್ವೀಟ್ ಪೊಂಗಲ್ ಮಾಡಿದರು, ಮತ್ತು ರೈಸು, ಸಾಂಬಾರು ಎಲ್ಲ ಇತ್ತು. ಅಲ್ಲಿ ಊಟ ಮಾಡಿಕೊಂಡು ನಾವು ಬಿಟ್ವಿ. ಒಂದು 3 ಗಂಟೆಗೆಲ್ಲ ಮತ್ತೆ ಬೆಂಗಳೂರು 3, 3:30ಗೆ ರೀಚ್ ಆದ್ವಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಗೊರವನಹಳ್ಳಿ ಲಕ್ಷ್ಮಿ ವ್ಲಾಗ್ಗೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್. ಎಲ್ಲರಿಗೂ ಮಹಾಲಕ್ಷ್ಮೀ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬಾಯ್.